ಮೊದಲನೇದಾಗಿ ಕೇಂದ್ರದ ಬಿ ಜೆ ಪಿ ಸರ್ಕಾರಕ್ಕೆ ಕರ್ನಾಟಕದ ಮೇಲೆ ತುಂಬ ಕೋಪ ಇದೆ ಅನಿಸುತ್ತೆ ನೈಋತ್ಯ ಮುಂಗಾರಿನಿಂದ ಕರ್ನಾಟಕಕ್ಕೆ ಸಮಸ್ಯೆ ಆಗಿತ್ತು ನಾವು ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫಂಡಲ್ಲಿ ಕಾಸು ಕೊಡಿ ಅಂತ ಕೇಂದ್ರ ಸರ್ಕಾರವನ್ನು ರಿಕ್ವೆಸ್ಟ್ ಮಾಡಿದ್ವಿ ಬಿ ಜೆ ಪಿ ರೂಲಿಂಗ್ ಇರ್ತಕ್ಕಂಥ ಮಹಾರಾಷ್ಟ್ರಗೆ ಸಾವಿರದ ಐನೂರ ಅರವತ್ತಾರು ಕೋಟಿ ಕೊಡ್ತಾರೆ ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫಂಡಲ್ಲಿ ನಮ್ಮ ಕರ್ನಾಟಕಕ್ಕೆ ಬರೀ ಮುನ್ನೂರ ಎಂಬತ್ನಾಲ್ಕು ಕೋಟಿ ಕೊಡ್ತಾರೆ ಇದನ್ನು ಅಶೋಕಣ್ಣ ಅವ್ರ ಅಚೀವ್ಮೆಂಟ್ ಅನ್ನೋ ಥರ ಟ್ವೀಟ್ ಮಾಡ್ತಾರೆ ಅಶೋಕಣ್ಣನ ಏನು ಸರ್ ಮಹಾರಾಷ್ಟ್ರಕ್ಕೆ ಸಾವಿರದ ಐನೂರ ಅರವತ್ತಾರು ಕೋಟಿ ಕೊಟ್ಟಿದ್ದಾರೆ ನಮಗೆ ನೋಡಿದ್ರೆ ಮುನ್ನೂರ ಎಂಬತ್ನಾಲ್ಕು ಕೋಟಿ ಕೊಟ್ಟಿದ್ದಾರೆ ನೀವು ಕೇಂದ್ರ ಸರ್ಕಾರದಲ್ಲಿ ಮಾತಾಡಿ ಅಂತೇಳಿದ್ರೆ ಕಾಂಗ್ರೆಸ್ ಒಂಬತ್ತು ಸಂಸದರನ್ನ ಕೇಳೋಕ್ಕೆ ಕೇಳಿ ಅಂತಾರೆ ಸರ್ ನೀವು ಎನ್ ಡಿ ಅವರು ಹತ್ತೊಂಬತ್ತು ಜನ ಎದ್ದಿದ್ದೀರಲ್ವಾ ನೀವೇನು ಇಂಡಿಯಾ ಗೇಟ್ ಹತ್ರ ಹೋಗಿ ಕಳ್ಳೆ ಬೀಜ ಮಾಡ್ತೀರಾ ಏನು ಸರ್ ನೀವು ಕೇಳ್ಬೇಕು ತಾನೆ ನಾವೇನು ಕಾಂಗ್ರೆಸ್ಗ ಕೇಳ್ತಿದ್ದೀವಿ ಎಸ್ ಡಿ ಸ್ಟೇಟ್ ಡಿಸಾಸ್ಟರ್ ಫಂಡ್ನ ಉತ್ತರ ಕರ್ನಾಟಕದ ಜನಕ್ಕೆ ಕೇಳ್ತಾ ಇದ್ದೀವಿ ಉತ್ತರ ಕರ್ನಾಟಕದ ಜನ ಯೋಚನೆ ಮಾಡಬೇಕು ನೋಡಿ ಉತ್ತರ ಕರ್ನಾಟಕದ ಜೊತೆ ಬಿ ಜೆ ಪಿ ನಿಲ್ತಾ ಇಲ್ಲ ಕೇಂದ್ರದ ಬಿ ಜೆ ಪಿ ಉತ್ತರ ಕರ್ನಾಟಕಕ್ಕೆ ಮೋಸ ಮಾಡ್ತಿದೆ ಆ ಉತ್ತರ ಕರ್ನಾಟಕದ ಇಲಿಗಳು ಫೈರ್ ಬ್ರ್ಯಾಂಡ್ಗಳೆಲ್ಲ ಬಾಯ್ ಬಡ್ಕೊತಾ ಇರ್ತಾರಲ್ಲ ಇವಾಗ ಕೇಳೋಕ್ಕೇನಾಗಿದೆಯಂತೆ ಅವ್ರಿಗೆ ಉತ್ತರ ಕರ್ನಾಟಕಕ್ಕೆ ತಾನೇ ಏನೋ ಉತ್ತರ ಕರ್ನಾಟಕದಿಂದ ಅದೇನೋ ಆಗೋಗ್ತಾರಂತೆ ವಿಧಾನಸೌಧಕ್ಕೆ ಬಂದು ಅವ್ರ ಯೋಗ್ಯತೆಗೆ ಮಹಾರಾಷ್ಟ್ರ ಅಷ್ಟು ಕೊಡ್ತಾ ಯಾಕೆ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಿದ್ದೀರಿ ಅಂತ ಕೇಳೋ ಯೋಗ್ಯತೆ ಇಲ್ಲ ಉತ್ತರ ಕರ್ನಾಟಕಕ್ಕೆ ಬಿ ಜೆ ಪಿ ಮೋಸ ಮಾಡಿದೆ ಅಶೋಕಣ್ಣ ನಿಮ್ಮ ಬಿ ಜೆ ಪಿ ಮೋಸ ಮಾಡಿದೆ ನಮ್ಮ ರಾಜ್ಯಕ್ಕೆ ನಿಮಗೆ ತಾಕತ್ತಿದ್ರೆ ಕೇಂದ್ರನ ಪ್ರಶ್ನೆ ಮಾಡಿ ನಮ್ಮ ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫಂಡ್ ಏನು ಬರಬೇಕು ಅದು ಕೊಡಿಸಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ ಎರಡನೇದು ನಮ್ಮ ಈಶ್ವರಪ್ಪ ಸರ್ ಅದೇನೋ ಒಂದು ಪದ ಬಳಸಿದ್ರು ನಮ್ಮ ಪ್ರಿಯಾಂಕ್ ಸರ್ ಬಗ್ಗೆ ಸರ್ ನೀವು ಹಿರಿಯರು ಇದ್ದೀರಾ ಸರ್ ನಾವು ಆ ಪದ ನಿಮ್ಮ ನಿಮ್ಮ ಬಗ್ಗೆ ನಾವು ಬಳಸಲ್ಲ ಸರ್ ಅದೇ ಪದದ ಅರ್ಥದಲ್ಲಿ ಬಿ ಜೆ ಪಿಯವರು ನಿಮ್ಮನ್ನು ಆಚೆ ಹಾಕಿದ್ದು ಅದೇ ಪದದಲ್ಲಿ ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವ್ರ ಕುಟುಂಬ ನಿಮ್ಮನ್ನು ಆಚೆ ಹಾಕಿದ್ದು ಈಗ ಆ ಪದ ಯಾರ್ಗೆ ಅಪ್ಲೈ ಆಗುತ್ತೆ ಯೋಚನೆ ಮಾಡಿ ಸರ್ ನೀವು ದೊಡ್ಡವರು ಇದ್ದೀರಾ ಸರ್ ಆ ಪದ ನಾನು ಬಳಸೋಕ್ಕೆ ರೆಡಿ ಇಲ್ಲ ಮೂರನೇದು ಕುಮಾರಸ್ವಾಮಿಯವ್ರಿಗೆ ಆರ್ ಎಸ್ ಎಸ್ ಬಗ್ಗೆ ನಿಲುವೇನು ಎಡಿಟೋರಿಯಲ್ ಬರೆದಿದ್ರಲ್ಲ ಸರ್ ಆರ್ ಎಸ್ ಎಸ್ನ ಏನೇನೋ ಬೈದಿದ್ರಲ್ಲ ಇವತ್ತು ನಿಮ್ಮ ನಿಲುವೇನು ಜೆ ಡಿ ಎಸ್ ನಿಲುವೇನು ಆರ್ ಎಸ್ ಎಸ್ ಬಗ್ಗೆ ಕುಮಾರಸ್ವಾಮಿ ಅವರು ಉತ್ತರಿಸಬೇಕು ಎರಡನೇದು ಜೆ ಡಿ ಎಸ್ ಅಂದರೆ ಎಸ್ ಅಂದರೆ ಸೆಕ್ಯುಲರಾ ಸ್ಯಾಫ್ರಾನಾ ಇದು ಹೇಳಬೇಕು ಜಾತ್ಯಾತೀತತೆ ಅಂದರೆ ಜೆ ಡಿ ಎಸ್ ಪ್ರಕಾರ ಎಲ್ಲ ಧರ್ಮಗಳನ್ನೂ ಸ್ ಈಕ್ವಲ್ ಆಗಿ ನೋಡೋದಲ್ಲ ಅಧಿಕಾರ ಬೇಕು ಅಂದರೆ ಯಾವ ಪಕ್ಷದ ಜೊತೆ ಬೇಕಾದರೂ ಹೊಲ್ಟೋಗೋದು ಅದು ಜೆ ಡಿ ಎಸ್ನ ಜಾತ್ಯಾತೀತತೆ ಡೆಫಿನೇಷನ್ನು ಕುಮಾರಣ್ಣ ಇದಕ್ಕೂ ತ ಉತ್ತರ ಹೇಳಬೇಕು ಅಂತ ನಾನು ಬಯಸ್ತೇನೆ ಸರ್ ಆರ್ ಎಸ್ ಎಸ್ ಅವ್ರಿಗೆ ಅಷ್ಟು ಅವಶ್ಯಕತೆ ಏನಿತ್ತು ಜಗದೀಶ್ ಶೆಟ್ಟರ್ ಸಾಹೇಬ್ರು ಹೇಳ್ತಾರೆ ಶೆಟ್ಟರ್ ಸಾಹೇಬ್ರೆ ನೀವು ಮುಖ್ಯಮಂತ್ರಿಗಳಾಗಿದ್ರಿ ಆಗ ಯಾರೋ ಒಂದು ಪತ್ರ ಬರೆದ್ರಂತೆ ಶಿಕ್ಷಣ ಇಲಾಖೆಗೆ ಏನಂತ ಸರ್ಕಾರಿ ಶಾಲೆಯ ಗ್ರೌಂಡಲ್ಲಿ ಅವಕಾಶ ಕೊಡಿ ಅಂತ ಆವಾಗ ಶಿಕ್ಷಣ ಇಲಾಖೆ ರೀಪ್ಲೇನ್ ಕೊಡ್ತು ಸರ್ಕಾರಿ ಶಾಲೆಯ ಗ್ರೌಂಡಲ್ಲಿ ಶಿಕ್ಷಣಕ್ಕೆ ಬಿಟ್ಟು ಬೇರೆ ಯಾವುದೇ ಆ್ಯಕ್ಟಿವಿಟೀಸ್ಗೆ ಅವಕಾಶ ಕೊಡಲ್ಲ ಅಂತ ಸರ್ ಅದರ ಅರ್ಥ ಏನು ಸರ್ ಇದು ಪ್ರತಿ ಸರ್ಕಾರಿ ಶಾಲೆಯ ಗ್ರೌಂಡಿಗೂ ಅಪ್ಲಿಕೇಬಲ್ಲ ಎರಡನೇದು ಶಿಕ್ಷಣ ಇಲಾಖೆಯೂ ಮುಖ್ಯಮಂತ್ರಿಗಳ ಕಂಟ್ರೋಲ್ಗೆ ಬರೋದು ಇದನ್ನು ಮರ್ತೋಗಿದ್ರ ಸರ್ ಓಹ್ ಕರೆಕ್ಟು ಸಾಹೇಬರು ಹಂಗೆ ಅಚಾನಕ್ಕಾಗೆಲ್ಲ ಪದವಿಗಳು ಪದವಿಗಳಲ್ಲದ್ರೆ ಓದ್ಕೊಳ್ಳೋಕ್ಕೆ ಟೈಮ್ ಇರಲ್ಲ ಜಗದೀಶ್ ಶೆಟ್ಟರ್ ಸಾಹೇಬ್ರೆ ಶಿಕ್ಷಣ ಇಲಾಖೆಗೂ ನೀವೇ ಅವತ್ತು ಅದಕ್ಕೊಂದು ಮಿನಿಸ್ಟ್ರಿ ಇರ್ತಾರಷ್ಟೇ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಆರ್ ಎಡೆಡ್ ಬೈ ಚೀಫ್ ಮಿನಿಸ್ಟರ್ ಪ್ರತಿ ಇಲಾಖೆಯ ತೀರ್ಮಾನಕ್ಕೆ ತಾವು ಜವಾಬ್ದಾರರಾಗಿರ್ತೀರಾ ಅದೇನು ರಿಪ್ಲೈ ಕೊಡ್ತೀರಾ ಶೆಟ್ಟರ್ ಸರ್ ಮೊನ್ನೆ ನಮ್ಮ ಕಡೆ ಬಂದ್ರಿ ಎಮ್ ಎಲ್ ಸಿ ಆಗೋದ್ರಿ ಮತ್ತೆ ಆ ಕಡೆ ಹೋಗಿದ್ದೀರ ಏನಾಗ್ತಿದ್ಯನೋ ಗೊತ್ತಿಲ್ಲ ಇವರೆಲ್ಲ ಅಧಿಕಾರ ದಹದಲ್ಲಿ ಕಳೆದೋಗ್ತಿರೋರು ನಾನು ಈಗ ಆರ್ ಎಸ್ ಎಸ್ ಪಥಚಲ ಬಗ್ಗೆ ಕೇಳ್ತಾಯಿದ್ದಾರೆ ಅವಶ್ಯಕತೆ ಏನಿತ್ತು ಯಾಕೆ ಚಿತ್ತಾಪುರಕ್ಕೆ ಹೋಗಿ ಇದು ಮಾಡಬೇಕಾಗಿತ್ತು ಆರ್ ಎಸ್ ಎಸ್ ಅವ್ರಿಗೆ ಏನಾದರೂ ನಾನು ಹೇಳೋದು ಅಶೋಕಣ್ಣ ನಿಮ್ಮ ಮಗನ ನಿಳಿಸಿ ಆ ಕಾಡಕ್ಕೆ ನಾನು ಕರ್ನಾಟಕದ ಯುವ ಜನತೆಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ ನೋಡ್ರಯ್ಯಾ ಆ ಮಂಗಳೂರಲ್ಲಿ ಬಿ ಜೆ ಪಿಯವರ ಟೆಂಪ್ಟ್ ಭಾಷಣಗಳಿಗೆ ಎಷ್ಟೋ ಜನ ಹುಡುಗರು ಲೈಫ್ ಹಾಳು ಮಾಡಿಕೊಂಡು ಜೈಲಲ್ಲಿ ಬೇಲ್ ಸಿಗದೆ ಬೇಲಿಗೆ ಶ್ಯೂರಿಟಿ ಕೊಡೋನ ಗತಿ ಇಲ್ಲದೆ ಸ್ಟ್ರಗಲ್ ಮಾಡ್ತಿದ್ದಾರೆ ಇವ್ರ ಮಕ್ಕಳು ಯಾವನಾದರೂ ಬಂದು ತ್ರಿಶೂಲ ಹಿಡಿತಾರಾ ಈ ಬಿ ಜೆ ಪಿ ಲೀಡ್ರ್ ಮಕ್ಕಳು ಬಂದು ಯಾವನಾದರೂ ಬೀದಿಗೆ ಬಂದು ಗಲಾಟೆ ಮಾಡ್ತಾನೆ ಹಿಂದುತ್ವ ಅಂತ ಫೈಟ್ ಮಾಡ್ತಾನ ಯಾವತ್ತಾದರೂ ಸ್ಟ್ರೈಕಿಗೆ ಬಂದಿರೋದು ನೋಡಿದ್ದೀರಾ ಇವ್ರ ಮಕ್ಕಳು ಸ್ಟ್ಯಾನ್ಫೋರ್ಡು ಆಕ್ಸ್ಫರ್ಡು ಯು ಎಸ್ಸು ಯು ಕೆ ಆಡಿ ಬೆನ್ಸು ಬಿ ಎಮ್ ಡಬ್ಲ್ಯೂ ನೀವು ಬಡವ್ರ ಮಕ್ಕಳು ಮಾತ್ರ ನಿಮ್ಮನ್ನು ಉದ್ವೇಗಕಾರಿ ಭಾಷಣ ಮಾಡ್ತಾರೆ ಏಯ್ ನೀನು ಯಾವತ್ತಾದರೂ ಇದ್ದಾಗ ಕರ್ನಾಟಕದ ಯಂಗ್ಸ್ಟರ್ಸ್ಗೆ ಹೇಳ್ತೀನಿ ನೀನು ಜೈಲಲ್ಲಿ ಇದ್ದಾಗ ನಿನಗೆ ಬೇಲ್ ಕೊಡೋಕ್ಕೆ ನಿಮ್ಮ ಅಪ್ಪ ಅಮ್ಮ ನಿನ್ನ ಅಣ್ಣ ತಮ್ಮ ನಿನ್ನ ಹೆಂಡ್ತಿ ಬಂದಿರ್ತಾರೆ ಯಾವನಾದರೂ ಬಿ ಜೆ ಪಿ ಲೀಡ್ರ್ ಬೆಂಗಳೂರಿಂದ ಬರ್ತಾನೆ ಹೋಗ್ಲಿ ನಿನ್ನ ಶ್ಯೂರಿಟಿ ಕೊಟ್ಟಿರ್ತಾನೆ ಯಾವನಾದರೂ ಬೇಲ್ ಅಪ್ಲಿಕೇಶನ್ಗೆ ಸಪೋರ್ಟ್ ಮಾಡಿರ್ತಾನೆ ಹೋಗಲಿ ನಿನ್ನ ಬೆಂಗಳೂರಿಗೆ ಬಂದರೆ ಅವ್ರ ಮನೆ ಹತ್ರ ಬಂದರೆ ಅಪ್ಪ ಪಾಪ ನಿನ್ನ ಹಿಂದುತ್ವದ ಗಲಾಟೆ ಅಲ್ಲಿ ಅರೆಸ್ಟ್ ಆಗಿದೆ ಬಹಾರಾಜ ಟಿಫನ್ ತಿನ್ನು ಅಂತಾನೆ ಬಿಜೆಪಿ ಲೀಡರ್ಗಳು ಕಳ್ಳರು ಎಲ್ಲ ಡೋಂಗಿ ಹಿಂದುತ್ವವಾದ ಅವ್ರದ್ದು ಅವ್ರಿಗೆ ಶ್ರೀರಾಮಚಂದ್ರ ನಾಲ್ಗೆ ಅಲ್ಲಿ ಅಷ್ಟೇ ಇರೋದು ನಮ್ಗೆ ಎದೆಯಲ್ಲಿದ್ದಾನೆ ಶ್ರೀರಾಮಚಂದ್ರ ಈ ಎದೆಯಲ್ಲಿ ಶ್ರೀರಾಮನು ಇದ್ದಾನೆ ಸಿದ್ದರಾಮನು ಇದಾನೆ ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ ಸತತವಾಗಿ ನಾನು ನಿಂತಿದ್ದೀನಿ ಇಲ್ವಾ ನಾನು ಎಸ್ ಸತತವಾಗಿ ನಾನು ನಿಂತಿದ್ದೀನಿ ಸಾಹೇಬ್ರ್ ಬಂದರು ಸರ್ ಮಾತಾಡ್ತೀವಿ ಸರ್ಕಾರ ನಿಂತಿದೆ ಪಕ್ಷ ನಿಂತಿದೆ ನಾವೆಲ್ಲರೂ ಪ್ರಿಯಾಂಕ್ ಸಾಹೇಬ್ರ ಜೊತೆ ಇದ್ದೀವಿ